ಹಾಯ್ ಎಲ್ರಿಗೂ ನಮಸ್ಕಾರ. Patel Cooking House ಗೆ ಸ್ವಾಗತ. ಇವತ್ತು ನಾನು ಆರೋಗ್ಯಕರವಾಗಿರುವಂತಹ ಗಿಣ್ಣ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನೋಡ್ತಿದ್ದೀರಲ್ಲ, ಅರ್ಧ ಲೀಟರಷ್ಟು ಹಾಲು ತಗೊಳ್ಳಿ, ಅರ್ಧ ಬೌಲಷ್ಟು ಬೆಲ್ಲ, ಒಂದು ಟೀ ಕುಡಿಯೋ ಲೋಟದಷ್ಟು ಗಿಣ್ಣದ ಹಾಲು ಅಥವಾ ಗೀ ಬಾಲ್ ಅಂತ ಹೇಳ್ತೀವಿ ನಾವು ಅದನ್ನು. ನೆಕ್ಸ್ಟು ಸ್ವಲ್ಪ ಒಣಶುಂಠಿ, ಏಲಕ್ಕಿ, ಲವಂಗ ಪುಡಿ ಮಾಡಿ ಇಟ್ಕೋಬೇಕು. ಅದಾದಮೇಲೆ ಹಾಲು ಹಾಲನ್ನ ಒಂದು ಪಾತ್ರೆಗೆ ಹಾಕ್ಕೊಳ್ಳಿ. ಅದು ಪಾತ್ರೆಗೆ ಹಾಕಿದ ನಂತರ ಒಂದು ಸ್ವಲ್ಪ ದೊಡ್ಡದಿದ್ರೇ ಒಳ್ಳೆಯದು, ಬೆಲ್ಲ ಕರಗಿಸ್ಕೊಳ್ಳೋದಕ್ಕೆಲ್ಲ ಸ್ವಲ್ಪ ಹೆಲ್ಪ್ ಆಗುತ್ತೆ. ಹಾಗಾಗಿ ಸ್ವಲ್ಪ ದೊಡ್ಡ ಪಾತ್ರೆನೇ ತೊಗೊಂಡು ಇದಕ್ಕೆ ನೋಡ್ತಾ ಇದ್ದೀರಲ್ಲ, ನಾನು ಅರ್ಧ ಬೌಲಷ್ಟು ಮಾತ್ರ ಬೆಲ್ಲ ಹಾಕಿದ್ದೀನಿ. ಇದಕ್ಕೆ ಇಷ್ಟೇ ಸಾಕಾಗುತ್ತೆ. ಪರ್ಫೆಕ್ಟು ಸ್ವೀಟ್ ಇದು, ಅಳತೆ ಕರೆಕ್ಟಾಗಿ ಆಗುತ್ತೆ. ನೀವು ಸ್ವೀಟ್ ಹೆಚ್ಚಿಗೆ ತಿಂತೀನಿ ಅಂದರೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಬಟ್ ಸ್ವೀಟ್ ಜಾಸ್ತಿ ಆದರೆ ಅಷ್ಟು ಚೆನ್ನಾಗಿ ಅನಿಸಲ್ಲ ಇದು, ಮೈಲ್ಡಾಗಿದ್ರೇ ಚೆನ್ನಾಗಿರುತ್ತೆ. ಕಮ್ಮಿ ತಿನ್ನೋರು ಬೇಕಿದ್ರೆ ಬೆಲ್ಲ ಸ್ವಲ್ಪ ಕಮ್ಮಿ ಹಾಕ್ಕೊಂಡ್ರೆ ಆಯ್ತಷ್ಟೇ. ಬಟ್ ಇದು ಪರ್ಫೆಕ್ಟ್ ಅಳತೆ ನಾನು ತೋರಿಸ್ತಾ ಇರೋದು. ನೋಡ್ತಿದ್ದೀರಲ್ಲ, ಅರ್ಧ ಬೌಲಷ್ಟಾದರೆ ಸಾಕು ಬೆಲ್ಲ. ಇದನ್ನು ಚೆನ್ನಾಗಿ ನೀಟಾಗಿ ಒಂದು ಚ ಚಮಚದ ಸಹಾಯದಿಂದ ಚೆನ್ನಾಗಿ ನೀಟಾಗಿ ಕರಗಿಸ್ಕೋಬೇಕು ಈ ಥರ. ನೋಡ್ತಿದ್ದೀರಲ್ಲ, ಇದು ಬೆಲ್ಲ ಹಾಕಿದ ನಂತರ ಎಷ್ಟು ಚೆನ್ನಾಗಿ ಕಲರೆಲ್ಲ ಚೇಂಜ್ ಆಗುತ್ತೆ ನೀಟಾಗಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು ಇದು. ಯಾರ್ಯಾರಿಗೆ ಇಷ್ಟ ಕಮೆಂಟ್ ಮಾಡಿ. ಆಮೇಲೆ ಇವಾಗಂತೂ ಅಪರೂಪ ಆಗಿಬಿಟ್ಟಿದೆ ಇದು, ತುಂಬ ಸಿಗಲ್ಲ. ಅವಾಗೆಲ್ಲ ಹಳ್ಳಿ ಕಡೆ ಇದ್ದಾಗ ತುಂಬ ತಿಂತಾ ಇದ್ವಿ ನಾವು ಚಿಕ್ಕವರೆಲ್ಲ ಇದ್ದಾಗ. ಬಟ್ ಇವಾಗೆಲ್ಲ ಅಷ್ಟು ರೇರ್ ಆಗಿಬಿಟ್ಟಿದೆ ಸಿಗೋದು. ನೋಡ್ತಿದ್ದೀರಲ್ಲ, ಗೀ ಹಾಲನ್ನ ಒಂದು ಟೀ ಲೋಟದಷ್ಟು ಇದಕ್ಕೆ ಸೇರಿಸ್ಕೊತಿದ್ದೀನಿ. ಅದು ಎಷ್ಟು ತಿಕ್ಕಾಗಿರುತ್ತೆ ನೋಡಿ ಹಾಲು ಗಟ್ಟಿಗೆ. ನೋಡಿ, ಇದನ್ನು ಚೆನ್ನಾಗಿ ನೀಟಾಗಿ ಒಂದ್ಸಲಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಕಲರ್ ಎಷ್ಟು ಚೇಂಜ್ ಆಗಿಬಿಡ್ತು ಹಾಲಿಗೆ ಹಾಕಿದ ನಂತರ, ನೋಡ್ತಾ ಇದ್ದೀರಾ. ಆಮೇಲೆ ಇದನ್ನು ನೀಟಾಗಿ ಸ್ವಲ್ಪ ಬೆಲ್ಲ ಏನಾದರೂ ಕಸ ಇದ್ದರೆ ಹೋಗಲಿ ಅಂತ ಹೇಳ್ಬಿಟ್ಟು ಸೋಸ್ತಾ ಇದ್ದೀನಿ. ನೋಡಿ, ಈ ಥರ ಒಂದು ಗಿ ಪಾತ್ರೆಯಲ್ಲಿ ನೀಟಾಗಿ ಸೋಸ್ಕೊಂಬಿಡಿ. ನೋಡಿ, ಕೆಲವರು ಕೊಬ್ಬರಿ ಎಲ್ಲ ಹಾಕ್ಬಿಟ್ಟು ಮಾಡ್ತಾರೆ, ಬಟ್ ನಾವು ಕೊಬ್ಬರಿ ಎಲ್ಲ ಹಾಕಲ್ಲ, ಕಡಲೆ ಎಲ್ಲ ಹಾಕಿ ಮಾಡಲ್ಲ, ನಾವು ಹಿಂಗೆ ಮಾಡೋದು. ಇದಕ್ಕೆ ಏನು ಮಿಕ್ಸ್ ಮಾಡಲ್ಲ, ಹೀಗೆ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಇದಕ್ಕೆ ಸ್ವಲ್ಪ ಒಣಶುಂಠಿ ಮತ್ತು ಏಲಕ್ಕಿ ಲವಂಗನ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದು ಹಾಕಲೇಬೇಕು ನೀವು. ಅದನ್ನು ಹಾಕೋದ್ರಿಂದ ಕೆಲವರಿಗೆ ಇದು ನಂಜಾಗುತ್ತೆ ಅಂತ ಹೇಳ್ತಾರೆ, ಹಾಗಾಗಿ ನಾವು ಹಾಕ್ತೀವಿ. ಆಮೇಲೆ ಟೇಸ್ಟೂ ತುಂಬ ಚೆನ್ನಾಗಿ ಇರುತ್ತೆ. ಹಾಗಾಗಿ ನೋಡ್ತಿದ್ದೀರಲ್ಲ, ಇದನ್ನು ಚೆನ್ನಾಗಿ ಒಂದ್ಸಲಿ ಮಿಕ್ಸ್ ಮಾಡಿಕೊಂಡು ನಂತರ ಮೇಲ್ಗಡೆ ಇನ್ನೊಂದು ಸ್ವಲ್ಪ ಈ ಪುಡಿನ ಹಾಕಿದರೆ ತುಂಬ ಚೆನ್ನಾಗಿ ಅನಿಸುತ್ತೆ, ನೋಡೋಕ್ಕೂ ತುಂಬ ಚೆನ್ನಾಗಿ ಕಾಣುತ್ತೆ. ನಂತರ ಇದು ಬೇಯಿಸ್ಕೋಬೇಕು ನಾವು. ಒಂದು ದೊಡ್ಡ ಕುಕ್ಕರ್ ಇಟ್ಟಿದ್ದೀನಿ ನಾನಿಲ್ಲಿ. ಅದನ್ನು ಅದಕ್ಕೆ ಒಂದು ಸ್ಟ್ಯಾಂಡ್ ಇಡಬೇಕು ನೀವು ಈ ಥರ ನೀಟಾಗೆ. ನೋಡಿ, ನೀವು ಹೆಂಗೆ ಮಾಡ್ತೀರೋ ಆ ಥರ. ಕೆಲವರು ಡೈರೆಕ್ಟಾಗೆ ಪಾತ್ರೆಯಲ್ಲಿ ಮಾಡ್ತಾರೆ, ನಾನು ಕುಕ್ಕರಲ್ಲಿ ಮಾಡೋದನ್ನು ತೋರಿಸ್ತಿದ್ದೀನಿ. ಅದನ್ನು ನೀಟಾಗಿ ಒಂದು ಪ್ಲೇಟಿಂದ ಮುಚ್ಚಬೇಕು. ಇಲ್ಲಾಂದರೆ ಅದು ಹಬೆ ಬೇಯೋ ಹಬೆಯಲ್ಲಿ ಬೇಯೋದ್ರಿಂದ ಅದು ನೀರೆಲ್ಲ ಪಾತ್ರೆ ಒಳಗಡೆ ನೀರು ಹಾಲೊಳಗಡೆ ಸೇರಿಕೊಂಡು ತೆಳ್ಳಗಾಗ್ಬಿಡುತ್ತೆ. ಹಂಗಾಗಿ ಒಂದು ಪ್ಲೇಟ್ನ ನೀಟಾಗಿ ಮುಚ್ಚಿಬಿಡಿ. ನೋಡ್ತಿದ್ದೀರಲ್ಲ, ವಿಷಲ್ ತೆಗಿಬೇಕು ನೀವು, ಅದಕ್ಕೆ ಒಂದು ಲೋಟ ಮುಚ್ಚಬೇಕು. ಆವಾಗಾದರೆ ಅದು ನೀಟಾಗಿ ಇದಾಗುತ್ತೆ. ನೋಡ್ತಿದ್ದೀರಾ, ಕುಕ್ಕರ್ ಲಿಡ್ನ ಓಪನ್ ಮಾಡಿದ ತಕ್ಷಣ ಬಿಸಿ ಬಿಸಿ ಇದೆ ಇದು. ಇದು ಬಿಸಿ ಬಿಸಿದು ತಿಂದರೆ ಅಷ್ಟು ರುಚಿ ಇರೋದಿಲ್ಲ. ಇದನ್ನು ಫುಲ್ಲು ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ತಿನ್ನಬೇಕು ನೀವು. ನಾವು ನೋಡಿ, ಇದು ಪರ್ಫೆಕ್ಟಾಗಿ ಬೆಂದಿದೆಯೋ ಇಲ್ಲೋ ಅಂತ ಚೆಕ್ ಮಾಡ್ಕೊಳ್ಳೋದಕ್ಕೆ ಈ ಥರ ಒಂದು ಸ್ಪೂನ್ ಸಹಾಯದಿಂದ ನೋ ನೋಡಿ ಈ ಥರ ನೋಡಿದರೆ ಅದು ಎಲ್ಲೂ ಅಂಟಿರಲ್ಲ, ಅವಾಗ ಪರ್ಫೆಕ್ಟಾಗಿ ಬೆಂದಿದೆ ಅಂತ. ಇದು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಬೇಯಿಸ್ಕೊಂಡ್ರೇ ಸಾಕಾಗುತ್ತೆ, ಬೇಗ ಕಂಪ್ಲೀಟಾಗಿ ಬೆಂದೋಗ್ಬಿಡುತ್ತೆ. ನೋಡ್ತಿದ್ದೀರಲ್ಲ, ಇದನ್ನು ನೀವು ನೈಟ್ ಮಾಡಿಟ್ರೆ ಬೆಳಗ್ಗೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ, ಅಥವಾ ನೀವು ಬೆಳಗ್ಗೆ ಮಾಡಿಟ್ರೆ ನೈಟ್ ತಿನ್ನಬೇಕು. ಕಂಪ್ಲೀಟಾಗಿ ಕೂಲ್ ಆದ್ರೇ ಚೆನ್ನಾಗಿರೋದು ಇದು. ನೋಡ್ತಿದ್ದೀರಲ್ಲ, ಎಷ್ಟು ಪರ್ಫೆಕ್ಟಾಗಿ ರೆಡಿಯಾಗಿದೆ. ನೋಡ್ತಾ ಇದ್ದೀರಾ, ನಾನು ಒಂದು ಬೌಲಿಗೆ ಸರ್ವ್ ಮಾಡ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಗಟ್ಟಿಗೆ ಕ್ರೀಮಿ ಥರ ಸಖತ್ತಾಗಿ ಅನಿಸುತ್ತೆ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಈ ಹಾಲಲ್ಲಿ ಸಖತ್ತು ಪೋಷಕಾಂಶಗಳಿರುತ್ತೆ. ಮಕ್ಕಳಿಗೆ ಎಲ್ಲರಿಗೂ ತುಂಬ ಒಳ್ಳೆ ಹೆಲ್ತ್ ಬೆನಿಫಿಟ್ಸ್ ಇದೆ ಇದರಲ್ಲಿ. ಎಲ್ಲಾದರೂ ಸಿಕ್ಕರೆ ಖಂಡಿತವಾಗೂ ಮಾಡ್ಕೊತೀನಿ ಅಂತ ಹೇಳ್ತೀನಿ. ನನ್ನ ವೀಡಿಯೋಸ್ ಎಲ್ಲ ನಿಮ್ಗೆ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿ.